ಸನಾತನ ಧರ್ಮ ಪ್ರಶ್ನೆ ಉತ್ತರಗಳು. ಮನೆಯಲ್ಲಿ ಹಾಳಾದ ಅಥವಾ ಮುರಿದ ವಿಗ್ರಹಗಳು, ಚಿತ್ರಗಳನ್ನು ಏನು ಮಾಡಬೇಕು? ಕೆಲವರು ವರ್ಷಗಟ್ಟಲೆ ಮನೆಯಲ್ಲಿ ದೇವರ ಚಿತ್ರ, ಮೂರ್ತಿಗಳನ್ನು ಪೂಜಿಸಿ ಅವು ಹಾಳಾಗಿವೆ ಎಂಬ ಕಾರಣಕ್ಕೆ ರಸ್ತೆ ಬದಿ ಅಥವಾ ದೇವಸ್ಥಾನಗಳಲ್ಲಿ ಬಿಡುತ್ತಾರೆ. ಆದರೆ ಅದು ಸರಿಯಾದ ಕ್ರಮವಲ್ಲ. ಅವುಗಳನ್ನು ಬೆಂಕಿಯಲ್ಲಿ ಸುಡಬೇಕು. ಅಗ್ನಿ ಸರ್ವಭಕ್ಷಕ. ಅವು ಸದಾ ಪರಿಶುದ್ಧವಾಗಿರುವುದರಿಂದ ಅಗ್ನಿಗೆ ಅರ್ಪಿಸಬಹುದು. ಅದು ಕೂಡ ತಪ್ಪಲ್ಲ. ಇಲ್ಲದಿದ್ದರೆ ಅದನ್ನು ಹರಿಯುವ ನೀರಿನಲ್ಲಿ ಮುಳುಗಿಸಬೇಕು. ಆದರೆ ನೀವು ಅದನ್ನು ಬೆಂಕಿಯಲ್ಲಿ ಎಸೆಯಲು ಬಯಸಿದರೆ, ಅದನ್ನು ನದಿಗೆ ಬಿಡಬೇಕಾದರೆ ಮೊದಲು ಅವರಿಗೆ ನಮಸ್ಕರಿಸಲೇಬೇಕು. ಹೆಣ್ಣು ಮಗುವನ್ನು ಹುಟ್ಟಿದ ಮನೆಗೆ ಕರೆದು ಮಡಿಲಕ್ಕಿ ಕೊಡದು ಏಕೆ? ಮದುವೆಯಾಗಿ ಅತ್ತೆಯ ಮನೆಗೆ ಹೋದ ಹೆಣ್ಣು ಮಕ್ಕಳನ್ನು ಐದು ವರ್ಷಕ್ಕೊಮ್ಮೆ ಹುಟ್ಟಿದ ಮನೆಗೆ ಕರೆಸಿ ಆಶೀರ್ವಾದ ಪಡೆಯುವ ಸಂಪ್ರದಾಯ ಹಲವೆಡೆ ಇದೆ. ಮದುವೆಯ ಕಾರಣ ಅಲ್ಲಿಯವರೆಗೆ ಮನೆಯಲ್ಲಿ ಬೆಳೆದ ಹುಡುಗಿ ಇದ್ದಕ್ಕಿದ್ದಂತೆ ತನ್ನ ಹೆತ್ತವರು ಮತ್ತು ಒಡಹುಟ್ಟಿದವರಿಂದ ದೂರ ಸರಿದು ತನ್ನ ಅತ್ತೆಯಂದಿರೊಂದಿಗೆ ಹೊಸ ಜೀವನವನ್ನು ಪ್ರಾರಂಭಿಸುತ್ತಾಳೆ. ಹುಡುಗಿಗೆ ಮಾತ್ರವಲ್ಲ, ಅವಳಿಗೆ ಜನ್ಮ ನೀಡಿದ ಪೋಷಕರಿಗೂ ಕಷ್ಟ. ಈ ದೂರವನ್ನು ಕಡಿಮೆ ಮಾಡುವ ಮತ್ತು ಹೆಣ್ಣು ಮಗುವಿನೊಂದಿಗಿನ ಬಾಂಧವ್ಯವನ್ನು ಶಾಶ್ವತವಾಗಿ ಇಟ್ಟುಕೊಳ್ಳುವ ಕಲ್ಪನೆಯೊಂದಿಗೆ ಈ ಮಡಿಲಕ್ಕಿ ಸಂಪ್ರದಾಯವನ್ನು ತರಲಾಗಿದೆ. ಈ ಸಂದರ್ಭದಲ್ಲಿ ಹುಡುಗಿಯನ್ನು ಹುಟ್ಟಿದ ಮನೆಗೆ ಕರೆದು ಅವಳ ಹೃದಯದಿಂದ ಆಶೀರ್ವದಿಸಲಾಗುತ್ತದೆ ಮತ್ತು ಅವಳ ನೆಚ್ಚಿನ ಉಡುಗೆ ಮತ್ತು ಅರಿಶಿನ ಕುಂಕುಮವನ್ನು ಹಾಕುವ ಈ ಸಂಪ್ರದಾಯವು ಹುಡುಗಿ ಮತ್ತು ಅವಳ ಹೆತ್ತವರಿಗೆ ಸಂತೋಷವನ್ನು ತರುತ್ತದೆ. ಅನೇಕ ಜನರು ತಮ್ಮ ನೆರೆಹೊರೆಯವರ ಮನೆಗಳಿಂದ ಪ್ರತಿದಿನ ಪೂಜೆಗಾಗಿ ಹೂವುಗಳನ್ನು ಕತ್ತರಿಸುತ್ತಾರೆ. ನೀವು ಅದನ್ನು ಮಾಡಬಹುದೇ? ಕೆಲವರು ಬೆಳಗಿನ ಜಾವ ನಡೆದು ಯಾವುದೇ ಮನೆಯಲ್ಲಿ ಹೂ ಕಡಿಯುತ್ತಾರೆ. ಆದರೆ ಹಾಗೆ ಮಾಡುವುದು ಕಳ್ಳತನದ ಅಡಿಯಲ್ಲಿ ಬರುತ್ತದೆ. ಅದಕ್ಕಾಗಿಯೇ ಅನುಮತಿ ಪಡೆದ ನಂತರವೇ ಹೂವುಗಳನ್ನು ಕತ್ತರಿಸಬೇಕು. ಒಪ್ಪಿದರೂ ಹೂವನ್ನೆಲ್ಲ ಕತ್ತರಿಸದೆ ಕೆಲವನ್ನು ಬಿಡಬೇಕು. ಆಗಲೂ ಮಹಾವಿಷ್ಣು ಗರುಡ ಪುರಾಣದಲ್ಲಿ ಆ ಪೂಜೆಯ ಅರ್ಧದಷ್ಟು ಫಲ ಆ ಮನೆಯ ಯಜಮಾನನಿಗೆ ಹೋಗುತ್ತದೆ ಎಂದು ಹೇಳುತ್ತಾನೆ. ವಾಸ್ತವವಾಗಿ ಆ ಗಿಡಗಳನ್ನು ಬೆಳೆಸಿದ ಮಾಲೀಕರಿಗೂ ಎಲ್ಲಾ ಹೂವುಗಳನ್ನು ಕತ್ತರಿಸುವ ಅಧಿಕಾರವಿಲ್ಲ. ದೇವರ ಪೂಜೆಗೆ ಬೇಕಾಗಿದ್ದನ್ನು ಮಾತ್ರ ಕತ್ತರಿಸಿ ಉಳಿದದ್ದನ್ನು ಮರಕ್ಕೆ ಬಿಡಬೇಕು.